Hi friend, welcome to my channel. Lakshmi Baramma ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಲಕ್ಷ್ಮಿ ಬಂದಿದ್ದನ್ನು ನೋಡಿ ಕಾವೇರಿ ಶಾಕ್ ಆಗ್ತಾಳೆ. ಇದೇನು ಒಂದು ಕಡೆ ಕೀರ್ತಿ ಸತ್ತೋದ್ಲು ಅಂದ್ಕೊಂಡ್ರೆ ಕೀರ್ತಿನೂ ಬಂದಿದ್ದಾಳೆ, ಲಕ್ಷ್ಮಿನೂ ಹೀಗೆ ಆಯಿತು, ಹೀಗೆ ಆದರೆ ನನ್ನ ಕತೆ ಮುಗಿದೋಯ್ತು. ಈ ಲಕ್ಷ್ಮಿ ಕೀರ್ತಿ ಇಬ್ಬರೂ ಸೇರಿಕೊಂಡು ನಾನೇನೇನು ಮಾಡಿದ್ದೀನಿ ಎಲ್ಲ ಎಲ್ಲರಿಗೂ ನಿಜ ಅಂತ ಹೇಳಿ ನಂಬಿಸುತ್ತಾರೆ ಅಷ್ಟೇ. ಇವರಿಬ್ಬರು ಸೇರಿ ಹೇಳಿದ್ರೆ ಪುಟ್ಟ ಕೂಡ ನಂಬ್ಕೊತಾನೆ ಅಷ್ಟೇ ಅಂತ ಹೇಳಿ ಮನಸ್ಸಿನಲ್ಲಿ ಅಂದುಕೊಂಡು ಮೇಲೆ ಲಕ್ಷ್ಮಿ, ನೀನು ಬಂದ್ಯನಮ್ಮ, ನಿನಗೇನೂ ಆಗಲ್ಲ ಅಂತ ಹೇಳಿ ನನ್ನ ಮನಸ್ಸು ಹೇಳ್ತಾ ಇತ್ತು. ಪುಟ್ಟ ಹರ್ಸ್ಕೊಂಡಿದ್ದು ಆ ದೇವರಿಗೆ ಕೇಳಿಸಿದೆ. ಅದಕ್ಕೆ ಆ ದೇವರು ಕೈ ಬಿಡದೆ ನೀನು ಕೊನೆಗೂ ಬಂದಿಯಲ್ಲ. ಹೌದತ್ತೆ, ಬರಲೇಬೇಕಲ್ವಾ, ಸತ್ಯನೆಲ್ಲ ಬಯಲಿಗೆ ಇಳಿಬೇಕು. ಅಲ್ಲದೆ ನೀವು ನನಗೋಸ್ಕರ ಪ್ರೀತಿಯಿಂದ ಕಾಯ್ತಾ ಇದ್ದೀರಾ ಅಂತ ಹೇಳಿದ್ಮೇಲೆ ನಾನು ಬರೀದಿರ ಇರೋಕ್ಕಾಗತ್ತಾ? ಹೌದನಮ್ಮ, ಸರಿ ಕಣ್ಣಿಗೆ ಏನಾಯಿತು ಅಂತ ಕೇಳಿದ್ದಕ್ಕೆ ರಾಮ್ ರಾವಣ ದಹನದ ದಿನ ಪಟಾಕಿ ಹೊಡಿಬೇಕಾದ್ರೆ ಕಣ್ಣಿಗೆ ಸಿಡಿತು ಅಂತ ಲಕ್ಷ್ಮಿ ಹೇಳ್ತಾಳೆ. ಆಗ ವೈಷ್ಣವ್ ಕೀರ್ತಿ ಹತ್ರ ಗೊಂಬೆ ಹೇಗೆ ಬಂತು ಅಂತ ಮಾತಾಡ್ತಾ ಇರಬೇಕಾದ್ರೆ ಕೀರ್ತಿ ಬಂದು, ಬಾ ಲಕ್ಷ್ಮಿ, ನಾನು ನಿಂಗೋಸ್ಕರನೇ ಕಾಯ್ತಾ ಇದ್ದೆ, ಇವರೆಲ್ಲ ಸರಿ ಇಲ್ಲ, ಇಲ್ಲಿಂದ ಹೋಗೋಣ. ಆಗ ಲಕ್ಷ್ಮಿ ಅವಳಿಗೆ ಸಮಾಧಾನ ಮಾಡ್ತಾ, ಆಯಿತು ನಾವಿಲ್ಲಿ ಬಂದಿರೋದು ಒಂದು ಕೆಲಸ ಮುಗಿಸೋಕ್ಕೆ, ಕೆಲಸ ಮುಗಿಸ್ಕೊಂಡು ಹೋಗೋಣ ಆಯಿತಾ? ಆಗ ವೈಷ್ಣವ್, ಮಹಾಲಕ್ಷ್ಮಿ ಏನು ನಡೀತಿದೆ ಇಲ್ಲಿ, ಈ ಕೀರ್ತಿ ನಿಮಗೆ ಅಪಾಯ ಮಾಡಿದ್ದಳು ಅಲ್ವಾ? ಇಲ್ಲ ವೈಷ್ಣವ್, ನಾನು ಇದ್ದಂಥ ಆಸ್ಪತ್ರೆಯಲ್ಲೇ ಕೀರ್ತಿ ಇದ್ದರು. ನಾನು ರಾವಣ ದಹನದಿಂದ ಬದುಕಿ ಬಂದಿದ್ದೇನೆ ಅಂದರೆ ಅದಕ್ಕೆ ಕೀರ್ತಿನೇ ಕಾರಣ, ನನ್ನ ಕಾಪಾಡಿದ್ದೇ ಕೀರ್ತಿ ಅಂತ ಲಕ್ಷ್ಮಿ ಹೇಳ್ತಾಳೆ. ನೀವು ತಪ್ಪು ಮಾಡಿದ್ರಿ ಅಂತ ಲಕ್ಷ್ಮಿ ಕೇಳಿದ್ದಕ್ಕೆ ವೈಷ್ಣವ್, ಸಾರಿ ಕೀರ್ತಿ, ನನಗೆ ಗೊತ್ತಾಗಲಿಲ್ಲ, ನನ್ನ ದಯವಿಟ್ಟು ಕ್ಷಮಿಸು ಅಂತ ಹೇಳಿ ಕೇಳಿಕೊಳ್ಳುತ್ತಾನೆ. ಲಕ್ಷ್ಮಿ ಏನು ನಡೀತಾ ಇದೆ ನನಗೊಂದು ಗೊತ್ತಾಗ್ತಾ ಇಲ್ಲ. ಶಾಂತಿ ಅವರು ಈಗ ಫೋನ್ ಮಾಡಿದರು, ಇವೆಲ್ಲ ಬೇಕು ಬೇಕು ಅಂತಲೇ ಮಾಡ್ತಾ ಇರೋದು, ಯಾರು ಏನು ಮಾಡ್ತಾ ಇದ್ದಾರೆ ನನಗೇನೂ ಅರ್ಥ ಆಗ್ತಾ ಇಲ್ಲ. ಆಗ ಲಕ್ಷ್ಮಿ, ನನಗೆಲ್ಲ ಗೊತ್ತು ವೈಷ್ಣವ್ ಅವರೇ, ಯಾರು ಏನು ಎತ್ತ ಅದನ್ನು ಬಯಲು ಮಾಡಬೇಕು ಅಂತಲೇ ನಾನು ಇಲ್ಲಿ ಬಂದಿರೋದು ಅಂತ ಹೇಳಿ ಕಾವೇರಿನ ನೋಡಿಕೊಂಡು ಹೇಳ್ತಾ ಇರಬೇಕಾದ್ರೆ ಕಾವೇರಿ ಮನಸ್ಸಲ್ಲೇ ಏನು ಇವಳು ನನ್ನ ನೋಡ್ಕೊಂಡು ಹೇಳ್ತಾ ಇದ್ದಾಳೆ, ಇವಳಿಗೆ ನಿಜ ಎಲ್ಲ ಗೊತ್ತಾಗಿದೆಯಾ, ಏನು ಮಾಡ್ತಾಳೋ ಏನು ಅಂತ ಹೇಳಿ ಕಾವೇರಿ ಹೆದರಿಕೊಳ್ಳಲು ಶುರು ಮಾಡುತ್ತಾಳೆ. ನಾನು ಸಿಕ್ಕಾಕೊಂಡ್ರೆ ಅಷ್ಟೇ, ನನ್ನ ಪುಟ್ಟ ನನ್ನ ಕೈ ಜಾರು ಹೋಗ್ತಾನೆ ಅಂತ ಹೇಳಿ ನೆನೆಸ್ಕೊಂಡು ಇರಬೇಕಾದ್ರೆ ಲಕ್ಷ್ಮಿ ಹೇಳ್ತಾಳೆ, ಅತ್ತೆ ನೀವು ಇಲ್ಲಿ ಯಾಕೆ ನಿಂತಿದ್ದೀರಾ, ನಿಮ್ಮ ಜಾಗ ಇದೆಲ್ಲ, ಆ ಕಟ್ಕಟೆಯಲ್ಲಿ ಹೋಗಿ ನಿಲ್ಲೋಗಿ ಅಂತ ಲಕ್ಷ್ಮಿ ಹೇಳ್ತಾಳೆ. ಹಾಗಲ್ಲಮ್ಮ, ನಾನು ನಿನ್ನ ತಪ್ಕೊಳ್ಳೋಣ ಅಂತ ಹೇಳಿ ಬರ್ತಾ ಇದ್ದೀನಿ ಅಂತ ಹೇಳಿದ್ದಕ್ಕೆ ಲಕ್ಷ್ಮಿ, ಅತ್ತೆ ನಿಮ್ಮ ನಾಟಕ ಸಾಕು, ನೀವು ಹೋಗಿ ಅಲ್ಲಿ ನಿಂತ್ಕೊಳ್ಳಿ, ನಾನು ಏನೇನಾಯಿತು ಏನು ಎಲ್ಲ ವಿಚಾರ ತಿಳಿಸಬೇಕು, ನನಗೆ ಗೊತ್ತು ಅಂತ ಹೇಳಿದಾಗ, ನೋಡು ಪುಟ್ಟ, ಇವಳು ಹೇಗೆ ಮಾತಾಡ್ತಾ ಇದ್ದಾಳೆ, ಇವಳಿಗೆ ಏನಾಗಿದೆ ಪುಟ್ಟ ಅಂತ ಹೇಳಿ ಕಾವೇರಿ ವೈಷ್ಣವಿಗೆ ಹೇಳ್ತಾ ಇರ್ತಾರೆ. ಅದಕ್ಕೆ ಲಕ್ಷ್ಮಿ, ರೀ ಜಾಸ್ತಿ ಯಾರನ್ನು ನಂಬಬೇಡಿ ನೀವು. ಲಕ್ಷ್ಮಿ ಕಟ್ಕಟೆಯಲ್ಲಿ ಹೋಗಿ ನಿಲ್ಲುತ್ತಾಳೆ. ನಿಂಗೇನಮ್ಮ ಆಗಿತ್ತು ಅಂತ ಕೇಳಿದ್ದಕ್ಕೆ, ನಾನು ನನಗೆ ಏನೂ ಆಗಿರಲಿಲ್ಲ, ಕಣ್ಣಿಗೆ ಏಟಾಗಿತ್ತು, ಅದಕ್ಕೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತೆಗೆದುಕೊಳ್ಳುತ್ತಾ ಇದ್ದೆ. ಆದರೆ ಸತ್ಯನ ಬಯಲಿಗೆ ತರಬೇಕಿತ್ತು, ಹಾಗಾಗಿ ನಾನು ಸತ್ತಿರುವ ಹಾಗೆ ನಾಟಕ ಮಾಡುತ್ತಾ ಇದ್ದೆ. ಅದಕ್ಕೆ ಇಷ್ಟು ದಿನ ಎಲ್ಲರಿಂದ ನಾನು ದೂರ ಇದ್ದಿದ್ದು. ತಪ್ಪು ಮಾಡಿದವರಿಗೆ ಶಿಕ್ಷೆ ದೊರೆಯಲೇಬೇಕು ಅಂತ ಹೇಳಿ ಕಾವೇರಿನ ನೋಡಿ ಹೇಳ್ತಾ ಇರುತ್ತಾಳೆ. ಮುಂದೆ ಕಾವೇರಿ ಏನೇನು ತಪ್ಪು ಮಾಡಿದ್ದಾಳೆ, ಏನು ಸಾಕ್ಷಿ ಸಮೇತ ಲಕ್ಷ್ಮಿ ನ್ಯಾಯ ಕೊಡಿಸುತ್ತಾಳ, ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.